ರುಚಿ ರುಚಿಯಾದ ಮಟನ್ ಬಿರಿಯಾನಿ ಮಾಡುವ ವಿಧಾನ.
ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತಾ? ನಾನಿವತ್ತು ಊಟಕ್ಕೆ ಮಟನ್ ಬಿರಿಯಾನಿ ಮಾಡೋಣ ಅಂತ ಮಟನ್ ತೊಗೊಬಂದಿದ್ದೀನಿ. ತೊಳೆದಿಟ್ಟಿದ್ದೀನಿ ಮಟನ್ನು. ಮಟನ್ ಬಿರಿಯಾನಿ ಮಾಡಲಿಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಇದು ಬೆಣ್ಣೆ, ಮಿಲ್ಕ್ ಮಿಸ್ಟ್ ಬಟರ್ ತೊಗೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಮಿಕ್ಸಲ್ಲಿ ಆಡಿಸಿಟ್ಟಿದ್ದೀನಿ ಪೇಸ್ಟು, ಮೊಸರು, ಉಪ್ಪು, ನಿಂಬೆಹಣ್ಣು, ಇದು ಬಿರಿಯಾನಿ ಮಸಾಲ ತೇಜು ತಗೊಂಡಿದ್ದೀನಿ, ಅರಿಶಿನ. ಇವಾಗ ನಾವು ಸ್ಟಾರ್ಟ್ ಮಾಡೋಣ ಮಟನ್ ಬಿರಿಯಾನಿ ಮಾಡಲಿಕ್ಕೆ. ಕುಕ್ಕರಿಗೆ ಎಣ್ಣೆ ಹಾಕಿದ್ದೀನಿ. ಅದು ಕಾದ ನಂತರ ಪೇಸ್ಟನ್ನು ಆ್ಯಡ್ ಮಾಡೋಣ. ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ತೊಳೆದು ಇಟ್ಕೊಂಡಿರುವ ಮಟನ್ ಹಾಕೊಳ್ತಿದ್ದೀನಿ. ಸ್ವಲ್ಪ ಅರಿಶಿನ, ಉಪ್ಪು. ಮಟನನ್ನು ಉಪ್ಪು ಅರಿಶಿನ ಎರಡೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ಈರುಳ್ಳಿ, ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಟನ್ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಇನ್ನೊಂದು ಕಡೆ ಬಿಸಿ ನೀರು ಇಟ್ಟಿದ್ದೆ. ಈ ಬಿಸಿ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಮಟನನ್ನು ವಿಷಲ್ ಕೂಗಿಸ್ಕೊಳ್ಬೇಕು. 7-8 ವಿಷಲ್ ಆದ ಮೇಲೆ 7-8 ವಿಷಲ್ ಆಗುವ ತನಕ ಮುಚ್ಚಳ ಹಾಕಿ ಇಡಬೇಕು. ಮತ್ತು ಮಟನ್ ಬೆಂದ ನಂತರ ಉಳಿದಿರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಬಿರಿಯಾನಿ ತಯಾರು ಮಾಡುವ. ಇವಾಗ ಮಟನ್ ಬೆಂದಿದೆ.
ಮಟನ್ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಿರುವ ಮಟನಿಗೆ ಕಟ್ ಮಾಡಿಕೊಂಡಿರುವ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ತೇಜು ಬಿರಿಯಾನಿ ಪೌಡರು ಎಲ್ಲ ಹಾಕಿ ತೊಳೆದು ಇಟ್ಕೊಂಡಿರುವ ರೈಸು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಎಲ್ಲ ಮಿಕ್ಸ್ ಆದ ನಂತರ ಇದಕ್ಕೆ ಮೊಸರು ನಿಮ್ಮ ಇಷ್ಟ ಹಾಕೊಬೋದು, ಹಾಕದೆ ಹಾಗೆ ಮಾಡ್ಬೋದು. ಕರ್ಡು ಸೇರಿಸಿ ಮತ್ತು ಇದಕ್ಕೆ ಸ್ವಲ್ಪ ಬೆಣ್ಣೆ, ಇದು ಮಿಲ್ಕ್ ಮಿಸ್ಟ್ ಕಂಪನಿದು ಎಲ್ಲ ಹಾಕಿ ಕೊನೆಗೆ ಸ್ವಲ್ಪ ನಿಂಬೆ ರಸ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ 2 ವಿಷಲ್ ಆಗುವ ತನಕ ಬಿಡಬೇಕು. ಬಿರಿಯಾನಿ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ ಬಿರಿಯಾನಿ ರೆಡಿಯಾಗಿದೆ. ಒಮ್ಮೆ ಎಲ್ಲವನ್ನು ಕೂಡ ಮೇಲೆ ಕೆಳಗೆ ಮಾಡೋಣ. ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡಿಕೊಳ್ಬೇಕು.
ಇವಾಗ ನಮ್ಮ ಬಿರಿಯಾನಿ ರೆಡಿಯಾಗಿದೆ. ನನ್ನ ವಿಡಿಯೋಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.